Fine art ಕಾರ್ಯನಿರ್ವಹಿಸಿದ್ದಾರೆ. ಅದರ ಜೊತೆಯಲ್ಲಿ ಎಂಬತ್ತಾರು ತೊಂಬತ್ಮೂರರಲ್ಲಿ annual exhibition art of Gulbarga.
ತಾರೀಕು ಬರಬೇಕು ಅಂತ ಬಹಳಷ್ಟು ದಿನಗಳ ಹೆಚ್ಚು ಕಮ್ಮಿ ಒಂದು ತಿಂಗಳ ಕೆಳಗಡೆ ಹಿರಿಯರಾದಂಥ ಬಾಬುರಾವ್ ಗುರೂಜಿಯವರು ಫೋನ್ ಮಾಡಿ ನಾನು ಹಿಂಗೆ ಬರಬೇಕು ಅಂತ ಹೇಳಿದ್ರು. ಆಯಿತು ಸರಿ ಜಿ ಬರ್ತೀನಿ ಅಂತ ಬಹಳ ಖುಷಿಯಿಂದ ಒಪ್ಕೊಂಡೆ. ಯಾಕಂದ್ರೆ ಮೊದಲನೇದಾಗಿ ಹಿರಿಯರೆಲ್ಲರೂ ಸೇರಿ ಈ ರೀತಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಬಹಳ ಖುಷಿ ತರುವಂತಹ ವಿಷಯ. ಇವತ್ತು ನನಗೆ ಮಾತಾಡಬೇಕು ಅಂತ ಅನ್ಕೊಂಡಿರೋ ವಿಷಯ, ಮೊದಲನೇ ಸರ್ತಿ ಅವ್ರು ನನಗೆ ಚಾಯ್ಸ್ ಕೊಟ್ಟಿದ್ರು, ಖುಷಿ ಎರಡನೇ ಸರ್ತಿ ಅವ್ರು ನನಗೆ ಚಾಯ್ಸ್ ಕೊಟ್ಟಿದ್ರು. ಮೊದಲನೇ ಸರ್ತಿ ಎರಡನೇ ಸರ್ತಿ ನನಗೆ ಆಯ್ಕೆ ಮಾಡ್ಕೊಳ್ಳೋಕೆ ಬಿಟ್ಟು ಸಲುವಾಗಿ ಒಂದು ಧನ್ಯವಾದ ಹೇಳ್ತೀನಿ. ಇವತ್ತು ನನಗೆ ಅವರು ಮಾತಾಡೋದಕ್ಕೆ ಹೇಳಿರ್ತಕ್ಕಂಥ ವಿಷಯ ಸ್ವದೇಶಿ ಮತ್ತು ನಿತ್ಯ ಜೀವನದಲ್ಲಿ ಸ್ವದೇಶಿ ಚಿಂತನೆಗಳು. ಈ ವಿಷಯದ ಕುರಿತು ಎಲ್ಲರಿಂದ ಪಡೆದಿರ್ತಕ್ಕಂಥ
ನಾವು ಇಂಗ್ಲಿಷ್ ಅನ್ನ ಕಲಿಯೋಣ, ಇಂಗ್ಲಿಷ್ನಲ್ಲಿ ಕಿಂಗ್ ಮೇಕರ್ ಆಗೋಣ, ಇಲ್ಲ ಅಂತಲ್ಲ, ಇಂಗ್ಲಿಷ್ನ ರಾಜರಾಗೋಣ ಹೊರತು ಇಂಗ್ಲಿಷ್ನ ಗುಲಾಮರಾಗೋದು ಬೇಡ. ಎಷ್ಟು ಜನರಿಗೆ ಗುಡ್ ಮಾರ್ನಿಂಗ್ ಅಂದಾಗ ಅದೇ ಫೀಲಿಂಗ್ ಬರುತ್ತೆ, ನಮಸ್ಕಾರ ಅಂದಾಗ ಒಂದೇ ಭಾವನೆ ಬರುತ್ತೆ ಹೇಳಿ? ನಮಸ್ಕಾರ ಅಂದಾಗ ನಿಮ್ಮ ಮನಸ್ಸಲ್ಲಿ ಯಾವ ಭಾವನೆ ಬರುತ್ತೋ ಗುಡ್ ಮಾರ್ನಿಂಗ್ ಅಂದಾಗ ಅದೇ ಫೀಲ್ ನಿಮ್ಮ ಮನಸ್ಸಲ್ಲಿ ಆಗುತ್ತಾ? ಇದು ಸ್ವದೇಶಿ ಭಾವದ ಬಹುಚಿಂತನೆ, ಬಹು ಮುಖ್ಯವಾದಂತಹ ಚಿಂತನೆ. ಇಂಗ್ಲಿಷ್ ಅನ್ನ ಕಲಿಯೋಣ, ಮನೆಯಲ್ಲಿ ಮಾತೃಭಾಷೆಯನ್ನು ಬಳಸೋಣ. ನಾವು ಬಳಸುವಂತ ಭಾಷೆ ಸಂಬಂಧಗಳನ್ನ, ಭಾವನೆಗಳನ್ನ ಗಟ್ಟಿಗೊಳಿಸುತ್ತೆ, ಅರಳಿಸುತ್ತೆ. ಒಬ್ಬ ಮಗು ಮನೆಯಲ್ಲಿ ಅವ್ವ ಅಂದಾಗ, ಚಿಕ್ಕಮ್ಮ ಅಂದಾಗ, ಕಾಕ ಅಂದಾಗ, ಕಾಕಿ ಅಂದಾಗ, ದೊಡ್ಡಪ್ಪ ಅಂದಾಗ ಯಾವ ಭಾವನೆ ನಮ್ಮ ಮನಸ್ಸಲ್ಲಿ ಅರಳುತ್ತೆ, ಯಾವ ಯಾವ ಸಂಬಂಧ ವ್ಯಕ್ತಿಗಳ ಮಧ್ಯೆ ಗಟ್ಟಿ ಆಗುತ್ತೆ. Uncle aunty.